ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಮ್ಮನ್ನೆಲ್ಲ ಕರೀದೇನೆ ಉದ್ಘಾಟನೆ ಮಾಡ್ಬಿಟ್ರಿ ಎಲ್ಲ ಫೋಟೋಗಳನ್ನು.
ಯಾವುದು
ನಮ್ಮನ್ನೆಲ್ಲ ಕರೆದು ಮಾಡ್ತೀವಿ ಅಂದ್ರೆ ಬೆಲ್ಲ ಹಾಕಿ ಎಲ್ಲಾನು ಒಳಗ್ ಕರೆದು ಮಾಡ್ಬೇಕು.
ನೋಡಿ, ನಿಮ್ಗೆಲ್ಲ
ಕರೀಲಿಲ್ಲ ಯಾರನ್ನು, ಇಲ್ಲೇ ಲಾಂಜಲ್ಲಿ ಕೂತಿದೀವೆಲ್ಲ. ಕರೀದೆ ನೀವು ಒಳಗೆ ಏಕಾಏಕಿ ನೀವು ಅದನ್ನು ಉದ್ಘಾಟನೆ ಮಾಡಿದ್ರೆ ಹೇಗೆ
ನೋಡಿ, ತಪ್ಪು ಹುಡುಕಿಕೊಂಡು ಹೋದ್ರೆ ಎಷ್ಟೋ ತಪ್ಪುಗಳು ಹುಡುಕಬಹುದು. ನಾನು ಹೇಳ್ದ ಕೇಳಿ, ನಿಮ್ಗೆಲ್ಲರಿಗೂ ಕೂಡ ಖುದ್ದಾಗಿ ಫೋನ್ ಮಾಡಿ.
ಸರ್? ನಾವು ದಯಮಾಡಿ ನಾವೆಲ್ಲರೂ ಲಾಂಜಲ್ಲೇ ಕೂತಿದೀವಿ, ನಾವು ಎಲ್ಲರೂ
ಅಲ್ಲ, ಅದು ನನ್ಗೆ ಗೊತ್ತಿ ನೋಡಿ. ಆಯ್ತು
ಅಧ್ಯಕ್ಷ, ನಿಮ್ ಕರೆ ಮೇಲೆ 10 ಗಂಟೆಗೆ ಬಂದ್ವಿ,
ಬೆಲ್ಲ ಹಾಕಿ ನೀವೆಲ್ಲರೂ ಸದನಕ್ಕೆ ಒಳಗ್ ಬಂದ್ಮೇಲೆ ನೀವು ಉದ್ಘಾಟನೆ
ನೋಡಿ,
ಬೆಳಗ್ಗೆ 10 ಗಂಟೆಗೆ ಬಂದ್ವಿ, ನೀವು ಕರೆದ್ರಿಂದ ಬಂದ್ವಿ, ನೀವು 3 ಖಾಲಿ ಮಾಡಿದ್ರಲ್ಲ,
ಮಾಡಿಸಿ. ಮುಖ್ಯಮಂತ್ರಿಗಳು ಕಾದ್ವಿ ಬೆಳಗಿಂದನೂ, ಅವ್ರು ಬಂದ್ರು ಮಧ್ಯಾಹ್ನ ಮಾಡಿದ್ರೆ ಸರಿ ಇರ್ತಿತ್ತು.
ನಿಮ್ಗೆಲ್ಲ ಕೂಡ ಫೋನ್ ಮಾಡಿ ಬಹಳ ಸ್ಪಷ್ಟವಾಗಿ ನಾನೇ ಕರೆದಿದ್ದೇನೆ.
ಸರ್
ಒಂದು
ನಾವೇನು
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು, ಇವತ್ತು ಬೆಳಿಗ್ಗೆ ಅಂತ ಹೇಳಿದ್ದೇವೆ.
ವಿರೋಧಿಸಿದ್ವು ಅದಕ್ಕೆ?
ಎರಡು, ಮೂರನೇದು ಇವತ್ತು ಬೆಳಿಗ್ಗೆ ಆಗ್ಲಿಲ್ಲ, ಮೊನ್ನೆ ಮುಖ್ಯಮಂತ್ರಿ ಇಲ್ಲ.
ಅಲ್ಲ ಅದು ಒಂದು
ಆಯ್ತು, ನಾನು ಹೇಳ್ದು ಕೇಳಿ. 3 ಗಂಟೆಗೆ ಅಂತ ನಿಗದಿ ಆಗಿತ್ತು. ಮಧ್ಯಾಹ್ನ ಊಟ ಇದು ಸಭೆ ಪ್ರಾರಂಭ ಮಾಡೋ ಮುಂಚೆ ಇಲ್ಲಿ ಬರುವಾಗ ಯಾರೋ ಲಾಬಿಯಲ್ಲಿ ಇದ್ದಾರೆ, ಅವ್ರನ್ನೆಲ್ಲ ಬರ್ಲಿಕ್ಕೆ ಜನ ನಾವು ಕಳಿಸಿದೆವು. ಓಕೆ, ಆದಷ್ಟು ಬೇಗನೆ. ಯಾವುದು?
ಆದ್ಮೇಲೆ ಇಲ್ಲೆಲ್ಲ ಫೋಟೋಗಳು ಹಾಕಿದ್ರೆ ಯಾರನ್ನ ಯಾವ ಉದ್ದೇಶಕ್ಕೆ ಹಾಕಿದ್ರೆ ಅಂತನೂ ಒಂದ್ ಸ್ವಲ್ಪ ಸದನಕ್ಕೆ ಸ್ಪಷ್ಟನೆ ಕೊಡಿ. ಆಮೇಲೆ ಗಾಂಧೀಜಿಯವ್ರ ಮೇಲೆ ಹಾಕಿದ್ರೆ ಅಂಬೇಡ್ಕರ್ ಅವ್ರದ್ದು ಕೂಡ ಅದೇ ಲೆವೆಲ್ಗೆ ಹಾಕಿದ್ರೆ ಸೂಕ್ತ ಅಂತ ನನ್ನ ಭಾವನೆ ವೈಯಕ್ತಿಕವಾಗಿ.
ಓಕೆ,
ಬಸವಣ್ಣ ಅವ್ರದ್ದೊಂದು ಫೋಟೋ ಚೇಂಜ್ ಮಾಡಿ ಅಂತ ಹೇಳಿದ್ವಿ, ಅದೊಂದು ಚೇಂಜ್ ಮಾಡಿಲ್ಲ, ಅದೊಂದು ದಯಮಾಡಿ ಮಾಡ್ಬೇಕು. ಒಂದು ಲಿಂಗ ಇಟ್ಕೊಂಡಿರೋದು ಯಾವ್ದಾದ್ರು ಒಂದು ಹಾಕಿ ಅಂತ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತೆ ಯಾರ್ಯಾರು ಧ್ಯಾನಕ್ಕೆ ಹಾಕಿದ್ರೆ ದಯಮಾಡಿ ಒಂದು ಸ್ಪಷ್ಟನೆ ಸದನಕ್ಕೆ ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ.
ಈಗ ಒಂದ್ ಸೆಕೆಂಡ್, ಅದು ಯಾರು ಅಲ್ಲ, ಇಂಪಾರ್ಟೆಂಟ್ ಇದಿತ್ತಲ್ಲ, ಯಾಕೆ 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 ಅಂತ
ಮಾನ್ಯ ಅಧ್ಯಕ್ಷರೇ, ಅವರ ಮಾತಿಗೆ ತಾವು ಸ್ಪಂದಿಸೋದಾದರೆ, ಯಾಕಂದರೆ ಯಾರು ಫೋಟೋ ಹಾಕಿದ್ದಾರೆ, ಯಾರು ನಾವು ಭಾರತೀಯರು, ನಾವು ಈ ಪ್ರಶ್ನೆನೇ ಕೇಳಬಾರ್ದು, ಅಲ್ಲ ಅಲ್ಲ ಹೇಳಬಾರ್ದು. ಅಂದರೆ ಇದೆ ಅಲ್ಲ,
ಸರ್, ಯಾಕೆ ಹಾಕಿದ್ದಾರ ಅಂತ ಕೇಳಿದ್ದಲ್ಲ, ಕೆಲವರನ್ನು ಬಿಟ್ಟಿದ್ದೀರಿ, ಯಾಕೆ ಬಿಟ್ಟಿದ್ದಂತ ಕೇಳಿದ್ದು.
ಕೇಳೋದಕ್ಕೆ ಹಕ್ಕಿದೆ, ಕೇಳೋದಕ್ಕೆ ಹಕ್ಕಿದೆ, ಇಲ್ಲ ಅಂತಲ್ಲ. ಆದ್ರೆ
ಯಾವ ಸರ್?
ಅಲ್ಲ ಬ್ಯಾಡ ಬಿಡಿ, ಯಾಕೆ ಯಾಕೆ
ಫೋಟೋ ಹಾಕಿದಾಗ ಕೇಳಿದ್ರ? ನಾವು we didn't want to disturb. Okay, it is
ಅಲ್ಲ, ನಾವು explanation ಕೇಳ್ತೇವೆ,
ಎಲ್ರದನ್ನು ಕೇಳ್ತಾ ಇದೀವಿ, ಇಲ್ಲಿರೋ ಎಲ್ಲಾ ಫೋಟೋದು ಕೇಳ್ತಾ ಇದೀವಿ, ದಯಮಾಡಿ
ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು, ಅವ್ರು ಹಾಕಿದ್ರು.
ನಾವು ಕೇಳ್ತಾ ಇದ್ದೇವೆ ಯಾಕೆ ಹಾಕಿದ್ರು
ಸ್ಪಷ್ಟೀಕರಣ
ಅಧಿಕಾರ ಕೊಟ್ಟಿದ್ರು, ಹಾಕಿದ್ರು.
ಅಂತ.
ಸಭಾಧ್ಯಕ್ಷ.
ನಾವು ತೆಗೆದುಕೊಂಡಿಲ್ಲ.
ಆಬ್ಜೆಕ್ಷನ್ಸ್ ಇಲ್ಲ,
ನಾವು we did
ನೀವೆಲ್ಲರೂ
objections ಇಲ್ಲ sir.
not remove it. ಅದು ತಾವು
ಕೂಡ
ಯಾರು ಫೋಟೋ ಹಾಕಿರಿ ಅವ್ರದ್ದು ಭಾರತೀಯರಿಗೆ ಯಾರಿಗೂ ಏನು ಹೇಳುವುದು ಅವಶ್ಯಕತೆ ಇಲ್ಲ.
ಇಟ್ಕೋಬೇಕು ತಾವು.
ಅತ್ಯಂತ
ಅಲ್ಲ, ಅವಶ್ಯಕತೆ
ಸರ್, ಅವಶ್ಯಕತೆ
ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ರೆ
ಇಲ್ಲದಿದ್ರೆ ಬೇರೆ ವಿಷಯ,
ಪ್ರಶ್ನೆ ಅಲ್ಲ ಸರ್,
ನಾವು ನಿಮ್ಗೆ ಅಭಿನಂದಿಸ್ತೀವಿ.
ಅವಶ್ಯಕತೆ ಇಲ್ಲದಿದ್ರೆ ಬೇರೆ ವಿಷಯ.
ಅವಶ್ಯಕತೆ ಪ್ರಶ್ನೆ ಅಲ್ಲ, ಅವಶ್ಯಕತೆ ಪ್ರಶ್ನೆ ಅಲ್ಲ.
ಆಯ್ತು ನೋಡಿ, ನಾನು ಗಡ್ಬಡಿ ನೋಡಿ, ಒಂದ್ ಸೆಕೆಂಡ್
ವಾಜಪೇಯಿ ಅವರದ್ದಿದೆ, ಈ ರೀತಿ ತುಂಬಾ ಜನರದ್ದು ಇದೆಯಲ್ಲ, ಸೆಲೆಕ್ಷನ್ ಮಾಡಿ ಹಾಕ್ಬೋದಲ್ಲ ಎಲ್ಲದರಲ್ಲಿ.
ನಾನು ಮಾತಾಡ್ತೇನೆ.
ಇತಿಹಾಸ
ಎಲ್ಲ ಯಾರು ಗಡಿಬಿಡಿ ಮಾಡಬೇಡಿ ಇದರಲ್ಲಿ. ಸೊ ಒಂದು ಬಸವಣ್ಣನ ಆ ಒಂದು ಭಾವಚಿತ್ರ ಬದಲಾವಣೆ ಮಾಡಬೇಕಂತ ಹೇಳಿಕೊಂಡು ಒಂದು ಮೊನ್ನೆ ತನ್ನ ಸಲ್ಲಿಸಿಕೊಟ್ಟು, ಅದಕ್ಕಿಂತ ಮುಂಚೆ ರಾಯರೆಡ್ಡಿ ಮತ್ತು ಇನ್ನಿತರರು ಆ ಮೂರು ಇದ್ದಂಥ ಫೋಟೋಗಳು ಸರಿ ಇಲ್ಲ, ಅದು ಸರಿಪಡಿಸಬೇಕಂತ ಹೇಳಿದಾಗ ಅದನ್ನು ನಾವು ಸರಿಪಡಿಸಿದ್ದೇವೆ. ಅದರ ನಂತರ ಬೇರೆ ಎಲ್ಲಕ್ಕಿಂತ ಮಹಾತ್ಮ ಗಾಂಧಿಯ ಫೋಟೋ ಸ್ವಲ್ಪ ಮೇಲೆ ಹೋಗ್ಬೇಕಂತ ಹೇಳಿದಾಗ ಅದನ್ನು ಕೂಡ ಸರಿಪಡಿಸಿದ್ದೇವೆ. ಮೂರನೇದೇನಿತ್ತು, ಬಸವಣ್ಣನವರ ಈ ರೀತಿ ಒಂದು ಈಗ ಇರುವಂಥ ಫೋಟೋ ಎಂದು ಕೂಡ ಆ ರೀತಿ ಅವ್ರು ಮಾಡಲಿಲ್ಲ, ಬೇರೆ ಫೋಟೋ ಹಾಕ್ಬೇಕಂತ ಮೊನ್ನೆ ಸಜೆಷನ್ ಕೊಟ್ಟರು. ಮೂರು ದಿವಸ ಹಿಂದೆ. ಒಂದು ಫೋಟೋ ಮಾಡಬೇಕಾದ್ರೆ ರಾತ್ರಿ ಬೆಳಿಗ್ಗೆ ಆಗುವುದಿಲ್ಲ, ಅದಕ್ಕೆ ತಿಂಗಳಗಟ್ಟಲೆ ಅದಕ್ಕೆ ಕಲಾಕಾರರು ಅದನ್ನು ಆರ್ಟಿಸ್ಟ್ಗಳು ಅದನ್ನು ಬಿಡಿಸಬೇಕು. ಆ ಇದರಲ್ಲಿ ಇವತ್ತು ರಾತ್ರಿ ಬೆಳಿಗ್ಗೆ ಆಗ್ತದಾ? ಇಲ್ಲಲ್ಲ. ಸೊ ಮೊನ್ನೆ ತಾವು ಹೇಳಿದ್ದೀರಿ, ಮುಂದಿನ ಅವಕಾಶ ಬಂದಾಗ ಅಲ್ಲಿಗೆ ನಾವು ಆ ಒಂದು ನಾವು ಎಲ್ಲ ಹತ್ರ ಕೇಳಿಕೊಂಡು ಯಾವ ರೀತಿಯ ಬಸವಣ್ಣವರ ಭಾವಚಿತ್ರ ಹಾಕಬೇಕಂತ ಹೇಳಿಕೊಂಡು ಚರ್ಚೆ ಅದನ್ನು ಹಾಕುವಂಥ ಕೆಲಸ ನಾವು ಮಾಡುವ. ಈಗೇನೇ ನಿಮ್ಮ ಕೆಲವು ಪ್ರಶ್ನೆ, ಯಾವ ಯಾವ ಆಧಾರದಲ್ಲಿ ಹಾಕಿದ್ರಿ ಅಂತೇಳಿ. ನನಗೆ ವಿಶ್ವಾಸ ಇದೆ, ನೀವೆಲ್ಲ ಇತಿಹಾಸ ಕಲಿತವರು, ಕಾಲೇಜ್ ಶಾಲೆಗೆ ಹೋಗಿ ಬಂದವರು, ವಿಚಾರ ನಿಮಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ ರಾಜಕೀಯವಾಗಿ. ಇವರೆಲ್ಲರೂ ಕೂಡ ಇತಿಹಾಸ ನಿಮಗೆ ಬಯಹಾಟ್ ಇದೆ ಅಂತ ನಾನು ಭಾವಿಸ್ತೇನೆ. ಗೊತ್ತಿಲ್ಲದಿದ್ದವ್ರಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದರೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಈ ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಆಗಿತ್ತು.
ಅಧ್ಯಕ್ಷರೇ, ಅಲ್ಲ ಒಂದು ನಿಮಿಷ. ಈಗ ಅಲ್ಲಿರೋರು ಎಲ್ಲರ ಬಗ್ಗೆನೂ ಗೌರವ ಇದೆ, ಅಲ್ಲಿರೋರು ಎಲ್ಲರಿಗೂ ಗೊತ್ತಿದೆ.
ಓಕೆ ಓಕೆ
ಅದನ್ನ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಮ್ಮ ಕಾನೂನು ಸಚಿವರು ಹೇಳಿದ್ರು ಅದಕ್ಕೆ ಸರಿ ಅರ್ಥ ಬರಲ್ಲ.
ಆಯಿತು, ಓಕೆ ಆಯ್ತು, ಸರಿ.
ಅವರೆಲ್ಲರೂ ನಮಗೆ ಪೂಜ್ಯನೀಯರು. ಅವ್ರ ಪ್ರಶ್ನೆ ಅದಲ್ಲ, ಮೂಲತವಾಗಿ ಅವರು ಇನ್ನ ಕೆಲವು ಫೋಟೋ ಹಾಕ್ಬೇಕಾಯಿತು ಅನ್ನೋ ಭಾವನೆಯಿಂದ ಅವ್ರು ಹೇಳಿದಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಇಲ್ಲಿರೋರು ಯಾರು ಪರಿಚಯ ಇಲ್ಲ ಅಂತ ಹೇಳಿದ್ರೆ ಮೂರ್ಖರಾಗ್ತೇವೆ ನಾವು.
ನಮ್ ಕೂಡ ಆಗ್ಬೇಕಂತ ಅಷ್ಟೇ ಅಲ್ವಾ? ಮತ್ತೆ ಯಾಕೆ ಯಾಕೆ ಕೇಳ್ಕಾಗ್ದ?
ಅದರಿಂದ ಅವ್ರು ಬೇರೆ ಇನ್ನು ಕೆಲವ್ರದ್ದು ಇದ್ದಿದ್ರೆ ಒಳ್ಳೇದಿತ್ತು ಅನ್ನೋ ದೃಷ್ಟಿಯಿಂದ ಮಾತಾಡಿದ್ದಾರೆ ಅಷ್ಟೇ.
ನಂಗೂ ಕೂಡ
ಅದನ್ನ ಅಪಾರ್ಥ ಮಾಡ್ಕೊಳೋದು ಏನ್ ಬೇಡ.
ಅಷ್ಟೇ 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 ಆಗ್ಬೇಕಿದ್ದು ಜಾಗ ಇದ್ರೆ ಹಾಕುವ. ಈಗಾಗಲೇ ನಾವು
ಸರ್, ಕನ್ನಡದ ಮೊದಲನೇ ಪ್ರಧಾನಿ ದೇವೇಗೌಡರು, ಅವ್ರ ಹೆಸರು ಒಂದು ಹಾಕ್ರಿ ಅಂತ ನಮ್ಮ ಒತ್ತಾಯ.
ಅಲ್ಲ,
ದಯಮಾಡಿ
ಸುರೇಶ್ ಅವರೇ,
ಪ್ರಧಾನಿ, ನಮ್ಮ ದೇಶದ ಒಬ್ಬ ಪ್ರಧಾನಿ ಆದಂತವ್ರು ದೇವೇಗೌಡರು, ಅವ್ರದ್ದು ಒಂದು ಹಾಕಿ ಅಂತ ನನ್ನ ಒತ್ತಾಯ ಸ್ವಾಮಿ.
ಸುರೇಶ್ ಅವರೇ, ನಾಯಕರೇ, ನೀವು ಹೇಳಿದ್ ಕೇಳಿ.
ಹಾ,
ನನ್ ನಾಯಕರೇ, ನಮ್ ಕೂಡ ಅತ್ಯಂತ
ಹೌದು,
ಅಲ್ಲ, ದೇವೇಗೌಡರು ಇನ್ನೂ
ಗೌರವ ಇದೆ.
ಅದೇನೆ
ಬೇಕು, ಬದುಕಿರ್ಬೇಕು.
ಅಪ್ಪ, ನಮ್ ಕೂಡ ಅತ್ಯಂತ ಗೌರವ ಇದೆ.
ಅವ್ರ ಮೊಮ್ಮಕ್ಕಂದು ಹಾಕಂತ ನೋಡ್ರಿ.
ನಮ್ಮ ರಾಜ್ಯದ ದೇಶದ ಮಾಜಿ ಪ್ರಧಾನ ಆಗಿದ್ರು ಅಂತ ಆಯ್ತು, ನಾವು ಮಾತಾಡ್ದು ಕೇಳಿ, ನಾನ್ ಮಾತಾಡ್ದು ಕೇಳಿ
ಈಗ ಅದನ್ನ ನಮ್ ಮುಖ್ಯಮಂತ್ರಿಗಳೇ ಸಲಹೆ ಕೊಟ್ರೆ ನನಗೆ ಒಳ್ಳೇದು ಅಂತೀನಿ ನಾನು. ದಯಮಾಡಿ ಹಾಕ್ಸಿ ಸ್ವಾಮಿ, ದಯಮಾಡಿ ಅಂತ.
ನೋಡಿ. ನೀವೊಂದು ಹಿರಿಯ ನಾಯಕರಾಗಿದ್ದೀರಿ, ನೀವು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ನಮಗೆ ಗೌರವ ಇದೆ, ಇಲ್ಲ ಅಂತಲ್ಲ, ಅದು ಆಗ್ಲೇಬೇಕು. ಯಾವಾಗ ಈಗ ನಾವು ಯಾರ್ದು ಹಾಕಿದ್ದು, ಸೇವೆ ಮಾಡಿ ನಮ್ಮ ಅಗಲಿದವರ ಬಗ್ಗೆ ನಾವು ಹಾಕಿದ್ದೇವೆ ಅಲ್ವ? ನೀವು ಈಗಲೇ ಹಾಕಿ ಈಗಲೇ ಹಾಕಿ ಅಂತ ಹೇಳಿದ್ರೆ ಎಂತ ನಾವು ಇವ್ರಿಗೆ ಏನಂತ ನಾನು ಹೇಳಲಿಕ್ಕೆ ಹೋಗುದು? ಅದು ಅರ್ಥ ಬೇಕು, ಒಂದು ಮಾತಾಡೋದೊಂದು ಅರ್ಥ ಬೇಕಲ್ಲ, ಏನು ವಿಚಾರ ಅಂತ ಹೇಳಿ.
ವಾಜಪೇಯಿ.